ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ವಿಶೇಷವಾದ ಜ್ಯೂಸು, ಹಳೇ ಕಾಲದ ಸಾಂಪ್ರದಾಯಿಕವಾದ ಒಂದು ಜ್ಯೂಸ್ ಮಾಡಬೇಕು ಅಂದರೆ ನಾನು ಏನು ಮಾಡಬೇಕು, ಈ ಬೇಸಿಗೆ ಬಿಸಿಲಿಗೆ ಈ ವಿಶೇಷವಾದ ಜ್ಯೂಸ್ ಮಾಡಬೇಕಂದ್ರೆ ಹೇಗೆ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇದು ನೀವು ಮಾಡೇ ಇರಲ್ಲ ಅನಿಸುತ್ತೆ ಯಾವಾಗಲೂ ಅಂದ್ಕೊಳ್ತೀನಿ ನಾನು. ನೋಡಿ, ಈಗ ಇದಕ್ಕೆ ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಸ್ಟವ್ ಹಚ್ಚಿ ಹಚ್ಚಿದ್ದೀನಿ. ಈಗ ಒಂದು ಎರಡೇ ಎರಡು ಚಮಚ, ಎರಡು ಚಮಚ ಮಾತ್ರ, ಎರಡು ಕಪ್ಪಿಗೋಸ್ಕರ ಎರಡು ಚಮಚ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದು ನೀವೇನು ಇದೇನು ಜ್ಯೂಸು ಅಂತಾರೆ, ಉದ್ದಿನಬೇಳೆ ಹುರಿತಾ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ. ಇದು ಹಳೇ ಕಾಲದ ಒಂದು ಜ್ಯೂಸ್. ಹಳೇ ಕಾಲದಲ್ಲಿ ಅಜ್ಜ ಅಜ್ಜಿಯಂದ್ರ ಕಾಲದಲ್ಲಿ ಕೂಡ ಇದು ಮಾಡ್ತಕ್ಕಂಥ ಒಂದು ಜ್ಯೂಸ್ ಇದು. ಇದು ಮೊಣಕಾಲಿಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಸ್ನೇಹಿತರೆ. ಮೊಣಕಾಲು ಸೊಂಟ ನೋವಿಗೆಲ್ಲ ಉದ್ದಿನ ಕಾಳು ತುಂಬ ಒಳ್ಳೆಯದು ಅಂತ ನೀವು ಕೇಳ್ಪಟ್ಟಿರ್ತೀರ. ಇದು ಕೂಡ ಹಾಗೇನೆ ಎರಡು ಚಮಚ ಉದ್ದಿನಬೇಳೆ ಈ ಥರ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ತಣ್ಣಗೆ ಮಾಡಿದ್ದೀನಿ. ತಣ್ಣಗಾದ ಮೇಲೆ ನಾವೀಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಮಿಕ್ಸಿ ಆಗಿದೆ. ಇದಕ್ಕೆ ನಾವು ಇದ್ರ ಜೊತೆಗೆ ಈಗ ಈ ಕ್ವಾಂಟಿಟಿಗೆ ಅನುಸಾರವಾಗಿ ಇದರ ಅಳತೆಗೆ ಮೂರು ಚಮಚ ಟೇ ಮೂರು ಟೀ ಟೀ ಸ್ಪೂನ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಮೂರು ಚಮಚ ಹಾಕಿದ್ದೀನಿ ಕೊಬ್ಬರಿ, ಅಂದರೆ ಹಸಿದೆ ಕೊಬ್ಬರಿ, ಹಸಿದೆ ತೆಂಗಿನಕಾಯಿ ತುರಿದಿಟ್ಟಿರೋವಂಥದ್ದು, ತುರಿದಂಥದ್ದು. ಎರಡು ಏಲಕ್ಕಿ ಬಿಡಿಸಿ ಹಾಕಿದ್ದೀನಿ. ಈಗ ಸ್ವಲ್ಪವೇ ನೀರು ಹಾಕ್ಕೊಂಡು ತಿರ್ ತುರಿದ್ರು ತಿರುವಿದ್ರೂ ಜಾಸ್ತಿ ಆಗುತ್ತೆ ಕ್ವಾಂಟಿಟಿ. ಹಾಗಾಗಿ ನಾನು ಜಾರಿಗೆ ಚೇಂಜ್, ಬೇರೆ ದೊಡ್ಡ ಜಾರಿಗೆ ಚೇಂಜ್ ಮಾಡಿಕೊಂಡು ತುಂಬ ನೀರು ಹಾಕ್ಕೊಂಡು ತಿರುಗ್ಕೊಂಡಿದ್ದೀನಿ. ನೋಡಿ, ತಿರುವಿದರೆ ಈ ಥರ ಆಗಿದೆ. ಇದನ್ನು ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಸೋಸ್ಕೊಂಬಿಟ್ರೆ ಇನ್ನೂ ನೀರು ಹಾಕಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ತೊಳೆದು ಅದಕ್ಕೆ ಹಾಕ್ಕೊಳ್ಳೋಣ. ಇದು ಎರಡು ಕಪ್ಪಿಗಾಗುವಷ್ಟು ಮಾಡ್ಕೊಳ್ಬೋದು. ಎರಡು ಜಾಸ್ತಿ, ಎರಡು ಎರಡೂವರೆ ಕಪ್ ಆಗಷ್ಟೇ ಆಗುತ್ತೆ. ಎರಡೇ ಎರಡು ಚಮಚ ಉದ್ದಿನಬೇಳೆ ಹಾಕಬೇಕು. ಮೂರು ಚಮಚ ಕಾಯಿ ತುರಿನ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಇದು ಮಾಡಿಕೊಂಡ್ರೆ ಈ ಒಂದು ಚರಟ ನಿಮಗೇನು ಸಿಗ್ತಾ ಇದೆ, ಕಾಣಿಸ್ತಾ ಇದೆ, ಅದನ್ನು ಮತ್ತೆ ತಿರುವಿದರೆ ಮತ್ತೆ ಒಂದು ಲೋಟ ಆಗುತ್ತೆ. ನೀವು ತಿರುವ ಇಷ್ಟ ಇತ್ತು ಅಂದರೆ ಮತ್ತೆ ಬೇಕಾದರೆ ಒಂದು ಸರಿ ತಿರುಕೊಳ್ಬೋದು. ತಿರುವಿದರೆ, ನೀರು ಹಾಕಿ ತಿರುವಿದರೆ ಮತ್ತೊಂದು ಲೋಟ ಮಾಡ್ಕೊಳ್ಬೋದು. ಇನ್ನು ಪೂರ ಪೂರ ಚರಟ ಪೂರ ಬಂದ್ಬಿಡುತ್ತೆ. ಈಗ ನಾವು ಸೋಸಿದಂಥ ಒಂದು ಇದಕ್ಕೆ ಜ್ಯೂಸಿಗೆ ಈಗ ಇದಕ್ಕೆ ಏನು ಹಾಕಬೇಕು ಅಂದರೆ, ನಾವು ಇದು ಸಿಹಿ ಅನುಸಾರವಾಗಿ ಬೆಲ್ಲ ಹಾಕಬೇಕು. ಯಥಾ ಪ್ರಕಾರ ನಾವು ಜೋನಿ ಬೆಲ್ಲನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಿಹಿನ ಇದಕ್ಕೆ ಹಾಕ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈಗ ಚೆನ್ನಾಗಿ ಕಲಿಸ್ಬಿಟ್ರೆ ಇದು ತಣ್ಣನೆಯ ಒಂದು ಬೇಸಿಗೆ ಬಿಸಿಲಿಗೆ ಆರೋಗ್ಯಕರವಾದ ಒಂದು ಉದ್ದಿನಬೇಳೆಯ ಜ್ಯೂಸು. ನೀವು ಕಾಳು ಹಾಕ್ಬೋದು, ಇಡೀ ಕಾಳು ಸಿಕ್ಕಿದರೆ ಇಡೀ ಕಾಳು ಹಾಕ್ಬೋದು, ಇಲ್ಲ ಏ ಇಡೀ ಕಾಳು ಇಲ್ಲದಿದ್ದರೆ ಉದ್ದಿನ ಬೇಳೆ ಕೂಡ ಹಾಕ್ಬೋದು. ಈ ಥರ ಆಗಿದೆ ನೋಡಿ ಉದ್ದಿನ ಕಾಳಿನ ಉದ್ದಿನ ಬೇಳೆಯ ಜ್ಯೂಸ್. ನೀವು ಎಂದೂ ಮಾಡಿರಲಿಕ್ಕಿಲ್ಲ, ಮಾಡ್ಕೊಂಡು ಕುಡೀರಿ ಸ್ನೇಹಿತರೆ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮಾತ್ರ ಚೆನ್ನಾಗಿ ಹುರಿಬೇಕು, ಹುರಿಲಿಲ್ಲ ಅಂದರೆ ವಾಸನೆ ಬರುತ್ತೆ, ಹಸಿ ವಾಸನೆ. ಚೆನ್ನಾಗಿ ಹುರಿಬೇಕು. ಹುರಿದಂಥದ್ದು ಅದ್ರ ಟೇಸ್ಟ್ ನೋಡಿ ನೀವು, ಸೊಂಟಕ್ಕೆ ಒಳ್ಳೆಯದು, ಮೊಣಕಾಲಿಗೆ ಒಳ್ಳೆಯದು, ಒಟ್ಟು ಮೂಳೆಗಳಿಗೆ ಒಳ್ಳೆಯದಾದಂಥ ಉದ್ದಿನ ಬೇಳೆಯ ಜ್ಯೂಸ್ ನೀವು ಕುಡಿದು ಮಾಡಿ ಮಧ್ಯಾಹ್ನದ ಹೊತ್ತು ಕುಡಿದು ನೋಡಿ. ಹಿರಿಯರಿಗಾಗಲಿ ಕಿರಿಯರಿಗಾಗಲಿ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದಾದಂಥ ಉದ್ದಿನ ಬೇಳೆಯ ಜ್ಯೂಸು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬರೀ ಎರಡು ಚಮಚ ಇದ್ದರೆ ಎರಡು ಗ್ಲಾಸ್ ಆಗುತ್ತೆ. ಎರಡು ಎರಡೂವರೆ ಗ್ಲಾಸ್ ಅಂತೂ ತೆಗಿಬೋದು, ಮತ್ತು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿ ಹಾಕ್ಕೋಬೋದು. ಓಕೆ ಸ್ನೇಹಿತರೆ, ಬಾಯ್, thank you.